ನಾನು ಮಾವಿನ ಹಣ್ಣು ಇದನ್ನು ಕಟ್ ಮಾಡೋಣ ಅಂತಂದು ಕಟ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಹುಳಿ ಇದೆ. ಹಾಗಾಗಿ ಇದರ ಸಿಪ್ಪೆ ತೆಗೆದು ಈ ಪಲ್ಪನ್ನೆಲ್ಲ ತೆಗೆದುಕೊತೀನಿ. ಇಲ್ಲಿ ಆ ಮಾವಿನ ಹಣ್ಣುಗಳನ್ನು ಈ ರೀತಿ ಸಿಪ್ಪೆ ತೆಗೆದು ಚಾಪ್ ಮಾಡ್ಕೊಂಡಿದ್ದೀನಿ. ಇದನ್ನಿದೆ ಹ್ಯಾಂಡ್ ಚಾಪರಿಗೆ ಹಾಕಿ ನಾನು ಚಿಕ್ಕದಾಗಿ ಮಾಡ್ಕೊತೀನಿ. ನೀವು ಬೇಕಿದ್ರೆ ಮಿಕ್ಸಿಗೆ ಹಾಕಿ ಕೂಡ ಬೀಸ್ಕೋಬೋದು. ನಾನು ಹ್ಯಾಂಡ್ ಚಾಪರನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಒಂದು ಕಾಲು ಚಮಚದಷ್ಟು ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಇದರಲ್ಲಿ ಚಾಪರಲ್ಲಿ ನಾನು ಮಾವಿನ ಹಣ್ಣನ್ನು ರುಬ್ಕೊಂಡಿದ್ದೀನಿ. ಸಾಸಿವೆ ಸಿಡಿಯೋಕ್ಕೆ ಸ್ಟಾರ್ಟ್ ಆಗಿದ್ದೆ. ಇಲ್ಲಿ ಸಾಸಿವೆ ಸಿಡಿತಾ ಇದೆ. ಇಲ್ಲಿ ಇದಕ್ಕೆ ಇಂಗನ್ನು ಹಾಕ್ತೀನಿ. ಸ್ವಲ್ಪ ಇಂಗು ಮುಂದಾಗಿರಬೇಕು, ಒಂದು ಕಾಲು ಚಮಚ ಅಷ್ಟು ಹಾಕಿದ್ದೀನಿ. ಇಂಗಿನ ಪರಿಮಾಣ ಮುಖ್ಯ ಇಲ್ಲಿ. ನೀವು ಕರಿಬೇವಿದ್ರೆ ಹಾಕ್ಕೋಬೋದು, ನನ್ನ ಹತ್ರ ಈಗ ಕರಿಬೇವಿಲ್ಲ, ಹಾಕಿಲ್ಲ. ಈಗ ರುಬ್ಬಿಟ್ಕೊಂಡಿರುವಂಥ ಮಾವಿನ ಹಣ್ಣು. ಇಲ್ಲಿ ಮಾವಿನ ಹಣ್ಣಿನ ಪಲ್ಪ್ ಇದು ಒಂದು ಸ್ವಲ್ಪ ತಿಕ್ಕಾಗಿರೋದ್ರಿಂದ ಈಗ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ತೀನಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಚಮಚ ಹಾಕಿದ್ದೀನಿ. ನಂದು ಸಾಣಿಘಟ್ಟ ಉಪ್ಪು ಕಟ್ ಮಾಡಿರೋದಿಲ್ಲ, ಈಗ ಕೈಯಲ್ಲಿ ಸಮೃದ್ಧಿ ಇರೋದ್ರಿಂದ ಈ ಸಾಲ್ಟನ್ನು ಉಪಯೋಗಿಸಿದ್ದೀನಿ. ಈಗ ಇದಕ್ಕೆ ಬೆಲ್ಲ ಮತ್ತು ಖಾರದ ಪುಡಿಯನ್ನು ಸೇರಿಸೋಣ. ಮತ್ತು ಚೆನ್ನಾಗಿ ಗೊಡಗೊಡಿಸಿದ್ರೆ ಗೊಜ್ಜು ರೆಡಿ. ಹೆಚ್ಚು ಖಾರದ ಪುಡಿ ನಿಮಗೆ ಬೇಕಾದಂಗೆ ನಾನಿಲ್ಲಿ 1-1.5 ಚಮಚದಷ್ಟು ಹಾಕಿದ್ದೀನಿ. ಬೆಲ್ಲ 2 ಚಮಚದಷ್ಟು ಹಾಕ್ತಾಯಿದ್ದೀನಿ. ಇದು ಹೇಗಿರಬೇಕಂದ್ರೆ ಇಂಗಿನ ಘಮ ಇರಬೇಕು, ಸಿಹಿ, ಹುಳಿ, ಖಾರ ಎಲ್ಲ ಕೂಡ ಇರಬೇಕು. ಉಮ್ಮ ಇದು ಊರಿಂದ ತಂದಿರುವಂತಹ ಬೆಲ್ಲ. ಇದನ್ನು ಲೋ ಫ್ಲೇಮಲ್ಲಿ ಕುದಿಸಿ ಒಂದು 10 ನಿಮಿಷ ಆದರೂ ಕುದ್ದು ಸ್ವಲ್ಪ ತಿಕ್ಕಾಗಬೇಕು, ಆಗಷ್ಟೇ ಇದು ಚೆನ್ನಾಗಿರುತ್ತೆ. ಜಸ್ಟ್ ಗೊಡಗುಟ್ಟಿದೆ ಬಂದ್ ಮಾಡಿದ್ರೆ ಅಷ್ಟೆಲ್ಲ ಕುದಿ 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 ಬಂದ ಹಾಗೆ ಮಾವಿನ ಹಣ್ಣಿನ ಪದಾರ್ಥಗಳು ರುಚಿ ಜಾಸ್ತಿ. ನಾವು ಅಂಟಿಯನ್ನೆಲ್ಲ ಮಾಡ್ತೀವಿ, ಅದು ಮಾಡಿದ ದಿನಕ್ಕಿಂತ ನೆಕ್ಸ್ಟ್ ಡೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಏನೇ ಮಾಡಿದರೂ ಹೆಚ್ಚಾಗಿ ಈ ರೀತಿ ಕುದಿಸುವಂಥ ಪದಾರ್ಥಗಳು ಮಾವಿನ ಹಣ್ಣಿಂದು ಜಾಸ್ತಿ ಕುದಿಸೋದಾಗಲೇ ಟೇಸ್ಟು ಬರುವಂಥದ್ದು. ಇದನ್ನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಲೋ ಅಂದರೆ ಲೋ ಟು ಮೀಡಿಯಮಲ್ಲಿ ಇದು ಚೆನ್ನಾಗಿ ಕುದೀಲಿ. ಇನ್ನು ಸ್ವಲ್ಪ ತಿಕ್ಕಾಗಬೇಕು ಇದು. ಇದು ಹುಳಿ, ಸಿಹಿ, ಖಾರ ಜೊತೆಯಲ್ಲಿ ಇಂಗಿನ ಘಮ.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ಎಷ್ಟು ತಿಕ್ಕಾಗಿದೆ, ನಿಯರ್ಲಿ 15 ಮಿನಿಟ್ಸ್ ಕುದಿಸಿದ್ದೀನಿ. ನೀವು ದೊಡ್ಡದಾಗಿಟ್ಟರೆ ಫುಲ್ ಇಲ್ಲೆಲ್ಲ ಗಲೀಜಾಗುತ್ತೆ, ಅಷ್ಟು ಸಿಡಿಯುತ್ತೆ. ಯಾಕೆಂದರೆ ಮಾವಿನ ಹಣ್ಣಿನ ಸಿಹಿ ಇಲ್ಲಿ ಯಾವುದು ಮಾಡಿದಾಗ ತುಂಬ ಸಿಡಿಯುತ್ತೆ. ಇದು ನೋಡಿ ಎಷ್ಟು ತಿಕ್ಕಾಗಿದೆ. ಇನ್ನೂ ಬೇಕಿದ್ರೆ ತಿಕ್ ಮಾಡ್ಕೋಬೋದು. ನಾನು ಇಷ್ಟಕ್ಕೆ ಇಡ್ತೀನಿ. ಇದು ಮೊಸರನ್ನಕ್ಕೆ ಸೈಡಿಗೆ ಅಥವಾ ಹಾಗೆ ನಾವೆಲ್ಲ ಅನ್ನ ಕಲಿಸ್ಕೊಂಡು ಊಟ ಮಾಡ್ತೀವಿ. ಆದರೆ ತುಂಬ ತೆಳ್ಳಗಲ್ಲ, ಸ್ವಲ್ಪ ಡ್ರೈ ಡ್ರೈ ಆಗಿ ಆ ರೀತಿಯಾಗಿ ಹುಳಿ ಕಲಿಸ್ಕೊಂಡು ಊಟ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು ಮಾವಿನಹಣ್ಣು ಗೊಜ್ಜು. ಇಲ್ಲಿ ನಾನು ಉಪಯೋಗಿಸಿರುವಂಥದ್ದು ಕರಿ ಈಶಾಡು ಮಾವಿನಕಾಯಿ ತಂದಿರೋದು ಹಣ್ಣಿಗೆ ಅಂತ. ಆದರೆ ಅದು ತುಂಬ ಹುಳಿ ಇತ್ತು, ತಿನ್ನೋದಕ್ಕೆ ಕಷ್ಟ ಅಂತ ನಾನು ಏನು ಮಾಡಿದ್ದೀನಿ. ಇಲ್ಲ ನಾರ್ಮಲ್ ಸಾಸಿವೆ ಹಣ್ಣೆಲ್ಲ ಬರುತ್ತಲ್ಲ, ಅದು ತುಂಬಾ ಚೆನ್ನಾಗಾಗತ್ತೆ ಅದು. ಇದು ಆ ರೀತಿ ಎಲ್ಲ ಬರೀ ಪಲ್ಪಷ್ಟೇ ಸಿಗುತ್ತೆ, ಹುಳಿ ಇದೆ, ಆ ಟೇಸ್ಟ್ ಬರಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ ಇದು. ನಾನಿಲ್ಲಿ ಮೀಡಿಯಮ್ ಸೈಜ್ 2 ಕಾಯಿನ ತಗೊಂಡು, ಕಾಯಿಲ್ಲ ಹಣ್ಣನ್ನು ತಗೊಂಡು ಮಾಡಿರುವಂಥದ್ದು.